ಹೋಗ್ತತ ವಿಡಿಯೋ ಸ್ಲೋ ಹೋಗ್ಲಿ.
ಗಾಡಿ ಎಲ್ಲ ಬಂದವು.
ಪೊಲೀಸ್ ಗಾಡಿ ಮುಂದೆ ಬರ್ಲಿ, ಹಿಂದೆ ಇವ್ರು ಇರ್ಲಿ.
ಇಲ್ಲ ಹೋಗಿ ಹೋಗ್ಬೇಡ. ಏ ಹಾ ಎರಡು ಹಿಡ್ದೀನಿ. ಹೇಳಿ ಸ್ಲೋ ಅಂತ ಹೋಗೋಣ. ಅಣ್ಣ ಸ್ಲೋ ಅಂತ ಹೋಗೋಣ. ಹಂಗೆ ಅಷ್ಟೇ ಹೋಗು, ಅಷ್ಟೇ ಹೋಗು. ನಿಧಾನ. ನೀವು ಅಣ್ಣ ಸ್ಲೋ ಹೋಗೋಣ. ಅದನ್ನು ಕೇಳ್ತಾರ, ಬೈತಾರ.
ಅಬ್ಬಾ ಅದ್ದೂರಿ ಅದ್ದೂರಿ ಕೊಟ್ರಿ.
ಬಳ್ಳಾರಿ ಅದ್ದೂರಿ. ಹಾ ಹಾ, ಬಳ್ಳಾರಿ ಎಂಟ್ರಿ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ಬಹಳ ಅದ್ದೂರಿಯಾಗಿ ಬೈಕ್ ರ್ಯಾಲಿ ಮಾಡ್ತಿದ್ದಾರೆ ನಮ್ಮ ಸಮಾಜದ ಮುಖಂಡರು. ಸ್ಲೋ ಅಣ್ಣ, ಹೋಗಿ ಮುಂದೆ ಹೋಗು ಸ್ವಲ್ಪ. ಏ ಅಣ್ಣ, ಲೆಫ್ಟು.
ಲೆಫ್ಟ್ ಲೆಫ್ಟ್ ಲೆಫ್ಟ್. ನೀವು ಹೇಳ್ತ ಒಬ್ಬರು ಒಬ್ಬರು ಬಂದ್ಬಿಡಿ.
ಇರ್ಲಿ ಬಿಡು, ಇರ್ಲಿ ಬಿಡು, ಹೋಗ್ಲಿ.
ಲೆಫ್ಟ್ ಲೆಫ್ಟ್ ಅಂತ ಲೆಫ್ಟ್ ಅಂತ.
ಏ ಲೆಫ್ಟ್ ಅಲ್ಲ, ಹಾ ಲೆಫ್ಟ್. ಹಾ, ನಿಧಾನ ನಿಧಾನ,
Okay okay, left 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 left.
ಓಡಿ ಓಡಿ.
ಏನಪ್ಪ, ತಡ್ರಿ ತಡ್ರಿ ತಡ್ರಿ, ಇದೊಂದು ಇದೊಂದು. ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಕಾರಿಂದ ಮುಂದೆ ಬರೋದ್ ಬೇಡ. ಜಾಸ್ತಿ ಫಾಸ್ಟ್ ಬಂದ್ಬಿಡ್ತು, ಫಾಸ್ಟ್ ಫಾಸ್ಟ್ ಬಂದ್ಬಿಡ್ತು ಕಾರ್.
ಏ ಅಣ್ಣ, ಮೆಲ್ಕೋಗ ಮೆಲ್ಕೋಗ, ಯಾವ ಇಲ್ಲಿ ಹಿಂದೆ. ಸ್ಲೋ ಸ್ಲೋ,
ಆ ಹಿಂದ್ಗಡೆ ಕಾರ್ಗಳು ವೆಹಿಕಲ್ ಉಳ್ಕೊಬಿಡ್ತು ಹಿಂದ್ಗಡೆ. ಸ್ವಲ್ಪ ಸ್ಲೋ ಮಾಡಿ, ಹಿಂದೆ ಉಟ್ಕೊಬಿಡ್ತು ಹಿಂದ್ಗಡೆ. ಕಾರ್ ಬಸ್ ಬರ್ತಾ ಇಲ್ಲ, ಬಸ್ ಬರ್ತಾ ಇಲ್ಲ, ಸ್ವಲ್ಪ ಸ್ಲೋ ಮಾಡಿ.
ಮೆಲ್ಕೋಗ, ಈತ ಮೆಲ್ಕೋಗ ಅಂತೇಳ ಮನೆ ಪಣಗ.
ಇನ್ನು ನಿಧಾನಕ್ಕೆ ಬನ್ನಿ ಸರ್, ನಿಧಾನ. ಬೇಕಾದ್ರೆ ನಿಲ್ಸಿದ್ದೆ, ಬೇಕಾದ್ರೆ ಹೋಗೋಣ. ಹಾ ಹಾ, ಇಲ್ಲೇ ಇಲ್ಲೇ ತಗೊಳ್ಳೋದಂದ್ರೆ ಟರ್ನ್, you turn ಅಲ್ಲ, ಅಲ್ಲಂತ ತಗೊಳ್ಳೋದು. ಅಲ್ಲಿ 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 ರೈಟ್ ಸೈಡ್, ರೈಟ್ ರೈಟ್. ಎಲ್ಲಿ ಎಲ್ಲೇ ಇಲ್ಲ, ಅಲ್ಲಿ ಅಲ್ಲಿ ಆ ವೆಹಿಕಲ್ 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 ಚಾಲೂ ಮಾಡಿ, ಆ ವೆಹಿಕಲ್.
ಹಾ ಏ, ಹೊಡಿ ಹೊಡಿ. ಹೋಗೋಣ ಬಲೆ ಪಣ ಗಾಡಿ ತೊಯ್ಯ ಬಿಟ್ಕೊಟ್ಟಣ. ಏ ಹೋಗೋಣ ಗಾಡಿ.
ಬನ್ನಿ ಬನ್ನಿ ಬನ್ನಿ, ಒಬ್ರು ಬನ್ನಿ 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 ಬನ್ನಿ.
ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನಲ್ಲಿ
ಇರೋ ಇರೋ, ಬಸ್ ಬಸ್.
ಬಸ್ ಬರ್ಲಿ.
ಬಸ್ ಬಂದಿಲ್ಲ, ಬಸ್ ಬಸ್.
ಬಂತು ಬಂತು, ಬಸ್ ಬಂತು.
ಅಣ್ಣ, ಸ್ಲೋ ಸ್ಲೋ ಅಣ್ಣ. ಅಣ್ಣ, ನಿಧಾನ ನಿಧಾನ ಅಣ್ಣ, ಸ್ವಲ್ಪ ನೀರಿದಾವ, ಸ್ವಲ್ಪ ನೀರು ಕೊಡೋಣ. ಚಂದ ಚಂದ. ಅಣ್ಣ, ಇಷ್ಟೇ ಇಲ್ಲ, ಇಷ್ಟೇ ಇಲ್ಲ. ಏ, ಇಷ್ಟೇ ಇಲ್ಲ, ಇಷ್ಟೇ ಇಲ್ಲ.
ನಿಧಾನ ನಿಧಾನ.
ಇಷ್ಟೇ ಇಲ್ಲೇ ಎಲ್ಲ ಆರಾಮ ಆರಾಮ ಮಾಡ್ರಿ ಆರಾಮ. ಜೈ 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 ಬಿ. ಜೈ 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 ಬಿ. ಜೈ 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 ಬಿ. ಜೈ ಮಾದಿಗ, ಜೈ ಮಾದಿಗ. ಅಣ್ಣ, ಡ್ರೈವಿಂಗ್ ಇಷ್ಟೇ ಇಲ್ಲ, ಡ್ರೈವಿಂಗ್ ಇಷ್ಟೇ ಇಲ್ಲ. ಏ ಆರು ನೋಡ್ರಿ, ಆರು.
ಆರನ್ ಇಡಿ, ಆರನ್ ಇಡಿ.
ಆರನ್ ಹಾಕ್ರಿ, ಆರನ್ ಗೋಬಿ ಆರನ್ ನೋಡ್ರಿ ಎಲ್ರು.
ತೋರ್ಸು ತೋರ್ಸು,
ಮೈಕ್ ಒಂದಿದ್ರೆ ಕಾರ್ಲ ಚೆನ್ನಾಗಿತ್ತಿಲ್ಲ ಮೇಲೆ ಇಟ್ಕೊಂಡಲ್ಲ.
ಹೇಳಿದೆ ನೀನು ಕೈಲಿ ತೋರಿಸು, ಕೈಲಿ ಹೆಂಗೆ ಆರನ್ ಆರನ್ ತೋರಿಸು.
ಏ ಎಲ್ರು ಆರನ್ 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 ಆರನ್. ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಣ್ಣ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಣ್ಣ, ನಿಧಾನ ಅಣ್ಣ, ನಿಧಾನ ಅಣ್ಣ, ಇನ್ನೂ ಸ್ವಲ್ಪ ನಿಧಾನ.
ನಿಧಾನ ಅಣ್ಣ
ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು, ಸ್ಲೋ ಮಾಡು.
ಅಣ್ಣ, ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ, ಕ್ರಾಂತಿಕಾರಿ ರಥಯಾತ್ರೆಗೆ.
ಅಣ್ಣ ಅಣ್ಣ,
Slow slow slow.
Slow ಮಾಡು, ಸ್ಲೋ ಮಾಡು, ಸ್ಲೋ ಮಾಡು. ಇಷ್ಟೇ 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 ಇರ್ಲಿ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ. ಬಸ್ ಬಸ್ ಐತೆ, ಬಸ್ ಐತೆ, ಬಸ್ ಐತೆ,
ಇಲ್ಲ ಇನ್ನ ಬಂದಿಲ್ಲ, ಕಾರ್ ಬರ್ತಾ ಇದೆ.
ಐತೆ ಐತೆ, ಇಲ್ಲ ಐತೆ ಅಣ್ಣ, ಬಸ್ ಐತೆ, ಬಸ್ ಐತೆ.
ಕಾರ್ ಇದೆ, ಕಾರ್.
ಸ್ಲೋ ಅಣ್ಣ, slow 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 slow
Bus ಇವ ಬಂತು, ಬಸ್ ಇವ ಬಂತು.
ಸ್ಲೋ ಅಣ್ಣ, ಸ್ಲೋ ಅಣ್ಣ, ಸ್ವಲ್ಪ ಸ್ಲೋ ಸ್ಲೋ. ಬಸ್ ಬಸ್ ಬಂತು, ಬಸ್ ಬಂತು, ಬಸ್ ಇಲ್ಲ, ಬಸ್ ಐತೆ, ಬಸ್ ಐತೆ.
ರೆಡ್ ಹೊತ್ತು, ರೆಡ್ ಹೊತ್ತು, ಅದು ರೆಡ್ ರೆಡ್ ರೆಡ್. ಹೂವ ರೆಡಿ. ಇದೊಂದು ಅಣ್ಣ, ಇದೊಂದು ಜೂಮ್ ಹಾಕು, ಇದೊಂದು ಜೂಮ್ ಹಾಕು, ಇದೊಂದು ಜೂಮ್ ಹಾಕು.
ಹಿಂಗ್ ಬರಲ್ಲ ಏನ್ರಿ ಇದು? ಐಫೋನ್ ಅಲ್ಲ,
ಹಾಂ, ಆಯ್ತು, ಇದು ಬಂದಿದೆ.
ಬಸ್ ಬಸ್ ಬೇಕಲ್ಲ ಹಿಂದೆ.
ಅಣ್ಣ, ಇಷ್ಟೇ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ. ಏ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ. ಅಣ್ಣ, ನಿಧಾನ, ನಿಧಾನ. ಹೊಡಿ, ಹೊಡಿ, ಹೊಡಿ. ಹಾ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ.
ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ, ಕ್ರಾಂತಿಕಾರಿ ರಥಯಾತ್ರೆಗೆ.
ಏ ಅಣ್ಣ, ಹೋಗೋಣ ಒಂದ್ 2 ನಿಮಿಷ. ಏ ರಮಣ, ಬಾ. ಸ್ಲೋ ಅಣ್ಣ, ಇಷ್ಟೇ ಇರ್ಲಿ, ಸ್ಲೋ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ, ಇಷ್ಟೇ ಇರ್ಲಿ. ಅಣ್ಣ, ಓಡಿ, ಓಡಿ, ಓಡಿ. ಅಣ್ಣ.
ಅಣ್ಣ, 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 ಬಾಣ ಬಾಣ.
ಯಾರು ರಾಮಾಯಣ?
ಅಲ್ಲ, ಯಾರ್ದ ಇಸ್ಕ, ಯಾರ್ದ ಮಾಡಿ ಇಸ್ಕ. ನಾವು ಲೈವ್.
CCTV ಅಂತ ಚಾನಲ್. ಏ ಕೂಗೋಣ, ಏ, ಏ ಕೂಗೋಣ ರಾಮಣ್ಣ.
ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಮಾದಿಗ. ಜೈ ಜೈ ಮಾದಿಗ. ಜೈ ಮಾದಿಗ. ಜೈ ಮಾದಿಗ. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜೈ ಮಾದಿಗ. ಜೈ ಮಾದಿಗ. ಜೈ ಜೈ.
ಜೈ ಮಾದಿಗ.
ಜೈ ಜೈ ಮಾದಿಗ. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಮಾದಿಗ. ಜೈ ಜೈ ಮಾದಿಗ. ಜೈ ಮಾದಿಗ. ಜೈ ಜೈ ಮಾದಿಗ. ಜೈ ಮಾದಿಗ. ಜೈ ಜೈ ಮಾದಿಗ. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ ಮಾದಿಗ. ಜೈ ಜೈ ಮಾದಿಗ.
ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ ಜೈ ಮಾದಿಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿಕಾರಿ ಯಾತ್ರೆಗೆ, ಕ್ರಾಂತಿಕಾರಿ ರಥಯಾತ್ರೆಗೆ.
ಮೊಬೈಲ್ ಇದ್ರೆ ಕೊಡಿ. ಮೊಬೈಲ್ ಮೊಬೈಲ್ ನಿಮ್ಮ ಯಾವನ ವಿಡಿಯೋ ಮಾಡ್ತೀನಿ.
ಜೈ ಜೈ ಮಾದಿಗ. ಜೈ ಜೈ ಮಾದಿಗ.
ಮಾದಿಗ ಸಮಾಜ ಏನಿದೆಯೋ ನಾವು ಅವರಿಗೆ ಬೆನ್ನೆಲುಬಾಗಿ ನಿಂದ್ರಕ್ಕೆ ನಾವು ಯಾರು ಕೂಡ ಹಿಂದೆ ಮುಂದೆ ಆಲೋಚನೆ ಮಾಡಲ್ಲ. ಬಂಧುಗಳೇ, ನಾವೆಲ್ಲರೂ ಕೂಡ ಒಂದು ವೇದಿಕೆಗೆ ಬರಬೇಕಾಗಿದೆ. ಆ ವೇದಿಕೆಯ ಮುಂಚೂಣಿಯ ಭಾಗದಲ್ಲಿ ಇವತ್ತು ಈ ಕಾರ್ಯಕ್ರಮದ ಸಾಕ್ಷಿಯಾಗಿದೆ. ನಾವು ಎಲ್ಲವನ್ನ ನೋವು ಎಲ್ಲವನ್ನ ಬದಿಗಿಟ್ಟು ನಾವು ಅವರಿಗೆ ಸಹಕಾರ ಮಾಡುವಂತ ನಮ್ಮ ಕಂಪ್ಲಿಯ ತಾಲೂಕಿನ ಮಾದಿಗ ಸಮಾಜದ ಪರವಾಗಿ ಮತ್ತು ನಮ್ಮ ಪುರಸಭೆಯ ಅಧ್ಯಕ್ಷರ ನೇತೃತ್ವದಲ್ಲಿ ನಾವೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವೋ ಮತ್ತು ಇದರಲ್ಲಿ ಎಲ್ಲ ನಮ್ಮ ಕಂಪ್ಲಿ ಪುರಸಭೆಯ ನಮ್ಮ ಮಾದಿಗ ಸಮಾಜದ ಸದಸ್ಯರಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುವುದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಮಾದಿಗ ಸಮಾಜದ ಎಲ್ಲ ಬಂಧುಗಳಿಗೆ ಕೂಡ ಉದ್ದೇಶಿಸಿ ಮತ್ತು ಭಾಸ್ಕರ್ ಪ್ರಸಾದ್ ಸರ್ ಅವರು ಎರಡು ಮಾತುಗಳನ್ನ ಮಾತನಾಡಲಿಕ್ಕಿದ್ದಾರೆ. ಎಲ್ಲರ ಜೋರ ಕರಗಳು ತಟ್ಟುವುದರ ಮೂಲಕ ನಾವು ಅವರಿಗೆ ಮೈಕನ್ನು ಹಸ್ತಾಂತರಿಸೋಣ.
ಕಂಪ್ಲಿ ಪಟ್ಟಣದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಎಲ್ರಿಗೂ ಜೈ ಭೀಮ್. ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ನಿಮಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಸರ್ಕಾರಕ್ಕೆ ಒಂದು ಸೂಕ್ಷ್ಮವಾದಂತಹ ಎಚ್ಚರಿಕೆಯನ್ನ ಈ ಮೂಲಕ ಕಂಪ್ಲಿ ಜನರು ಕೊಟ್ಟಿದ್ದಾರೆ. ನೀವು ಗಮನಿಸಬಹುದು, ರಾಜ್ಯ ಕಾಂಗ್ರೆಸ್ಸಿನ ಘಟಾನುಘಟಿ ನಾಯಕರುಗಳು ಇವತ್ತಿನ ಈ ಜಾಥಾವನ್ನ ಯಶಸ್ವಿಗೊಳಿಸ್ತಾ ಇರುವಂತದ್ದು. ಅವರಿಗೆ ನಾನು ನಮ್ಮ ತಂಡದ ಪರವಾಗಿ ತುಂಬಾ ಆಭಾರಿಯಾಗಿದ್ದೀನಿ. ಮತ್ತೆ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಗಮನಿಸಬೇಕು, ನಮ್ಮ ಪಕ್ಷದ ನಾಯಕರೇ ನಮ್ಮ ಸರ್ಕಾರದ ವಿರುದ್ಧ ಹೋಗ್ತಾ ಇರುವಂತಹ ಈ ಕೂಗೇನಿದೆಯಲ್ಲ, ಸಮುದಾಯದ ಪರವಾದ ಕೂಗನ್ನ ಮುನ್ನಡೆಸ್ತಾ ಇದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯ ಸರ್ಕಾರ ಅರ್ಥ ಮಾಡ್ಕೋಬೇಕು, ಸಮುದಾಯದ ಪ್ರಶ್ನೆ ಬಂದಾಗ ಈ ಮಾದಿಗ ಸಮುದಾಯದ ಮುಖಂಡರುಗಳಿಗೆ ಸಮುದಾಯದ ಯುವಕರು ಮತ್ತು ಮಕ್ಕಳ ಭವಿಷ್ಯ ಮುಖ್ಯ ಆಗುತ್ತೆ ಹೊರತು ಪಕ್ಷ ಮುಖ್ಯ ಆಗಲ್ಲ ಅನ್ನೋದು ಕಂಪ್ಲಿ ಜನರು ಇವತ್ತು ಸಾಧಿಸಿ ತೋರಿಸಿದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳೋದೇನು ಅಂತಂದ್ರೆ, ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ. ಆದ್ರೆ ಕರ್ನಾಟಕದಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಯಾಕೆ ಮೀನ ಮೇಷ ಎಣಿಸ್ತಾ ಇದ್ದೀರಾ? ಯಾರ ಅಂಕೆಯಲ್ಲಿ ಸಿಕ್ಕಾಕೊಂಡು ನೀವು ಒದ್ದಾಡ್ತಾ ಇದ್ದೀರಾ ಸಿದ್ದರಾಮಯ್ಯನವರೇ? ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್ ಖರ್ಗೆ ಹೇಳಿದ್ರೆ ಸಾಕ ನಿಮಗೆ, ನಿಮ್ಮ ರಾಜಕೀಯ ಭವಿಷ್ಯ ಗಟ್ಟಿಯಾಗತ್ತಾ? ಈ ಹಿಂದೆ 2018ರಲ್ಲಿ ನಿಮ್ಮನ್ನ ಸೋಲಿಸಿ ಮನೆ ಕಳಿಸಿದಂತಹ ಉದಾಹರಣೆ ಇದ್ದೂ ಕೂಡ ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಮಾದಿಗರನ್ನ ನೀವು ಎದುರಾಕೊಳ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಖಂಡಿತವಾಗ್ಲೂ ರಾಜಕೀಯ ಭವಿಷ್ಯ ಏನು ಅವಸಾನದ ಅಂತ್ಯದಲ್ಲಿದೆಯಾ, ಅಥವಾ ನೀವು ರಿಟೈರ್ಡ್ ಆಗಕ್ ಮುಂಚೆ ನಿಮ್ಮ ಪಕ್ಷವನ್ನು ಸರ್ವನಾಶ ಮಾಡಬೇಕು ಅಂತ ಏನಾದ್ರು ತೀರ್ಮಾನ ಮಾಡೋಗ್ತಾ ಇದ್ದೀರಾ? ಯಾಕೆ ಅಂತಂದ್ರೆ ಕಳೆದ 22-23 ವರ್ಷಗಳಿಂದ ಪೆಂಡಿಂಗ್ ಇರುವಂತಹ 36,000 ಬ್ಯಾಕ್ಲಾಗ್ ಹುದ್ದೆಗಳನ್ನ ಒಳ ಮೀಸಲಾತಿ ಇಲ್ಲದೆ ತುಂಬೋದಕ್ಕೆ ಪ್ರಯತ್ನ ಪಟ್ಟಂತ ಎಚ್.ಸಿ. ಮಹದೇವಪ್ಪ, ಹೊಸ ಹೊಸ ನೇಮಕಾತಿಗಳನ್ನ ಒಳ ಮೀಸಲಾತಿ ಇಲ್ಲದೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಪರಮೇಶ್ವರ್, ಮತ್ತೆ ಒಳ ಮೀಸಲಾತಿ ಇಲ್ಲದೇನೆ ಬಡ್ತಿಗಳನ್ನ ಪ್ರಮೋಷನ್ಗಳನ್ನ ಕೊಡ್ತಾ ಇರುವಂತಹ ನಿಮ್ಮ ನೇತೃತ್ವದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ಮಾದಿಗರನ್ನ ವಂಚನೆ ಮಾಡುವಂತಹ ಸಂದರ್ಭದಲ್ಲಿ ಯಾಕೆ ನಿಂತಿದ್ದೀರಾ, ಏನ್ ಸಿಗುತ್ತೆ ನಿಮಗೆ ಇದರಿಂದ ಅಂತ ಮನೆ ಪತ್ರಕರ್ತರು ಗಮನಿಸಬೇಕು. ಮೊನ್ನೆ ಏಪ್ರಿಲ್ 5ನೇ ತಾರೀಕು ಬಾಬು ಜಗಜೀವನ್ ರಾಮ್ರವರ ಜಯಂತಿಯ ದಿವಸ ಸರ್ಕಾರದ ಕಾರ್ಯಕ್ರಮ, ಅದು ಸರ್ಕಾರದ ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಬಡ್ತಿಗಳನ್ನ ನೇಮಕಾತಿ ಮಾಡ್ತಾ ಇಲ್ಲ, ಒಂದು ವೇಳೆ ಮಾಡಿದ್ರು ಕೂಡ ಅದನ್ನೆಲ್ಲ ರದ್ದು ಮಾಡ್ತೀವಿ ಅನ್ನುವಂತ ಮಾತನ್ನ ಆಡಿದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಎಲ್ಲಾ ಮಾಧ್ಯಮಗಳಲ್ಲೂ ಬಂದಿದೆ. ಅವರು ಮಾತಾಡಿ ಇವತ್ತಿಗೆ 41 ದಿವಸ ಆಯ್ತು, ಬಡ್ತಿಗಳನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಇವತ್ತಿಗೆ 41 ದಿವಸ ಆಯ್ತು. ಆದ್ರೆ 41 ದಿವಸ ಆದ್ರೂ ಕೂಡ ಸಾವಿರಾರು ಸಂಖ್ಯೆಯ ಪ್ರಮೋಷನ್ಗಳಾಗ್ತಾ ಇದಾವೆ ಅಂತಂದ್ರೆ ಮುಖ್ಯಮಂತ್ರಿಯಾಗಿ ಮಾತಾಡಿದಂತ ಆ ಸ್ಥಾನಕ್ಕೆ ಮರ್ಯಾದೆ ಇಲ್ವಾ ಅಂತ. ಮುಖ್ಯಮಂತ್ರಿಯಾಗಿ ನಾವು ಬಡ್ತಿ ಮಾಡ್ತಾ ಇಲ್ಲ ಅಂತ ನೀವು ಘೋಷಣೆ ಮಾಡಿದಿರಿ ಅಂತಂದ್ರೆ ಅದು ಈಡೇರಿಲ್ಲ ಅಂತಂದ್ರೆ ನೀವು ಮುಖ್ಯಮಂತ್ರಿನೇ ಅಲ್ಲ ಅಂತ ನನ್ನ ಪ್ರಕಾರ. ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಿದ್ರೆ ಅದಕ್ಕೆ ಚಾಲನೆ ಬರ್ತದೆ. ನೀವು ಮುಖ್ಯಮಂತ್ರಿ ಆಗಲ್ಲ, ನೀವು ಬಹುಶಃ ಎಚ್.ಸಿ. ಮಹದೇವಪ್ಪ, ಪರಮೇಶ್ವರ್ ಮತ್ತು ಖರ್ಗೆ ಕೈ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರುವಂತಹ ನತದೃಷ್ಟ ಅಂತ ಅನ್ಕೋತೀನಿ ನಾನು. ಹಾಗಾಗಿ ನಿಮ್ಮ ಆ ಬಡ್ತಿ ನೇಮಕಾತಿ ನಡೀತಿಲ್ಲ ಅನ್ನುವಂತಹ ನಿಮ್ಮ ಮಾತು ಸುಳ್ಳಾಗಿದೆ. ನೀವು ಜಗಜೀವನ್ ರಾಮ್ರವರ ಪಾದವನ್ನ ಹಿಡಿದು ಕ್ಷಮೆ ಕೇಳಬೇಕು ಈ ಸಮುದಾಯಕ್ಕೆ. ಯಾಕಂದ್ರೆ ಜಗಜೀವನ್ ರಾಮ್ರವರ ವ್ಯಕ್ತಿತ್ವಕ್ಕೆ ಮಾಡಿದಂತಹ ಅವಮಾನ ಅದು. ಜಗಜೀವನ್ ರಾಮ್ ರಾಷ್ಟ್ರ ನಾಯಕ ನಮಗೆ. ಆ ನಮ್ಮ ರಾಷ್ಟ್ರ ನಾಯಕರ ಜನ್ಮದಿನಾಚರಣೆ ದಿವಸ ಇಡೀ ಕರ್ನಾಟಕದ ಸಮಸ್ತ ಮಾದಿಗರನ್ನ ವಂಚಿಸುವಂತಹ ಮಾತುಗಳನ್ನ ಆಡಿದ್ದೀರಿ ಅಂತಂದ್ರೆ ನೀವು ಜಗಜೀವನ್ ರಾಮ್ರವರ ಪಾದವನ್ನ ಹಿಡಿದು ಕ್ಷಮೆ ಕೇಳಬೇಕು ಮಾದಿಗ ಸಮುದಾಯದ. ಇಲ್ಲದೆ ಹೋದ್ರೆ ಮುಂದಿನ ZPTPಗಳಲ್ಲಿ ನನಗೆ ಸಮುದಾಯ ಮುಖ್ಯ ಹೊರತೆ ನಿಮ್ಮ ಪಕ್ಷ ಮುಖ್ಯ ಅಲ್ಲ ಅಂತ ಸಾಧಿಸಿರುವಂತಹ ಈ ಕಂಪ್ನಿಯ ಮಾದಿಗರೇನಿದಾರಲ್ಲ, ಇದರಂತೆ ಇಡೀ ಕರ್ನಾಟಕದ ಸಮಸ್ತ ಮಾದಿಗರು ನಿಮ್ಮ ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ರಾಜಕೀಯದ ಭವಿಷ್ಯವನ್ನು ನಿರ್ನಾಮ ಮಾಡದೆ ಹೋದ್ರೆ ಆಮೇಲೆ ನೀವು ನೋಡಿರುವಂತೆ ಈ ಮಾದಿಗತನ ಎಷ್ಟು ಗಟ್ಟಿಯಾಗಿದೆ ಅಂತ. ಮನೆ ಬಂಧುಗಳ, ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದು, ಇದೇ 20ನೇ ತಾರೀಕು ಏನೋ ಸಾಧನೆ ಸಮಾವೇಶ ಮಾಡ್ತಾರಂತೆ, 2 ವರ್ಷದಿಂದ ಏನೋ ಸಾಧನೆ ಮಾಡಿದೀವಿ ಅಂತ. ಅವ್ರು ಏನ್ ಬೇಕಾದ್ರೂ ಸಾಧನೆ ಮಾಡಿರ್ಲಿ, ಎಷ್ಟೇ ಗ್ಯಾರಂಟಿಗಳನ್ನ ಕೊಟ್ಟಿರ್ಲಿ. ನಾನು ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಹೋಗೇ ಹೋಗ್ತೀರಿ, ಹೋಗ್ಬೇಕು ಕೂಡ, ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ. ಮುಖ್ಯಮಂತ್ರಿಗಳನ್ನ ಒಂದೇ ಮಾತಾಡಿ ಭಾಷಣ ಮಾಡೋದಕ್ಕೆ ಮುಂಚೆ ನಿಮ್ ಸಾಧನೆಲ್ಲ ಆಮೇಲೆ ಹೇಳಿವ್ರಂತೆ. ಮಾದಿಗ ಸಮುದಾಯಕ್ಕೆ ಕೊಟ್ಟಂತ ಮಾತು ಬಡ್ತಿ ನೇಮಕಾತಿ ಇಲ್ಲ ಅಂತ. ಬಡ್ತಿ ನೇಮಕಾತಿ ನಡೀತಾ ಇದೆ. ಒಂದ, ನೀವು ಆ ಬಡ್ತಿ ನೇಮಕಾತಿಗಳನ್ನೆಲ್ಲ ರದ್ದು ಮಾಡ್ತೀರಾ ಅಥವಾ ಈ ಸಮುದಾಯದ ಕ್ಷಮೆ ಕೇಳ್ತೀರಾ? ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನ ತಗೊಂಡೇನೆ ನಂತರ ನೀವು ಮುಖ್ಯಮಂತ್ರಿಗಳನ್ನ ಮಾತಾಡಕ್ ಬಿಡಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಪತ್ರಕರ್ತರ ಮಿತ್ರರಲ್ಲಿ ನಮ್ಮ ಈ ನೋವೇನಿದೆಯಲ್ಲ, ಈ ಸಮುದಾಯದ ನೋವು, ಇದನ್ನ ಸರ್ಕಾರಕ್ಕೆ ಮತ್ತು ಸಾಮಾನ್ಯ ಜನವರ್ಗಕ್ಕೆ ತಲುಪಿಸೋದ್ರಲ್ಲಿ ಬಹಳ ದೊಡ್ಡ ಪಾತ್ರ ನಿಮ್ದು. ನಮಗೆ ಆಗ್ತಾ ಇರುವಂತಹ ಅನ್ಯಾಯ ಏನು ಅಂತ ನಿಮ್ಗೆ ಗೊತ್ತಾಗಿದೆ. ಈ ದೇಶದಲ್ಲಿ ಯಾವುದೇ ಜಾತಿ, ಯಾವುದೇ ಸಮುದಾಯ, ಯಾವುದೇ ಧರ್ಮದವರಿಗೆ ಸಂಕಟ ಆದಾಗ ಕೂಡ ಅವರಿಗೆ ನ್ಯಾಯ ಕೇಳಿ ಬೀದಿಗಿಳಿಯುವಂತಹ ಯಾವ್ದಾದ್ರೂ ಒಂದು ತಾಯಿ ಸಮುದಾಯ ಇದ್ರೆ ಅದು ಮಾದಿಗ ಸಮುದಾಯ. ಎಲ್ಲ ಸಮುದಾಯದ ನೋವಿಗೆ ತನ್ನ ಧ್ವನಿಯನ್ನು ತೆಗೀತದೆ. ಆದ್ರೆ ಇವತ್ತು ಸ್ವತಃ ಮಾದಿಗ ಸಮುದಾಯ 35 ವರ್ಷಗಳ ವಂಚನೆಗೆ ಒಳಗಾಗಿದೆ. ಇವತ್ತು ನ್ಯಾಯ ಬೇಕು ಅಂತ ಆಗ್ರಹಿಸ್ತಾ ಇದೆ. ಇವತ್ತು ನಮ್ಮ ಸಮುದಾಯದ ಕೈ ಹಿಡಿಯುವಂತಹ ತಾಯಿ ಗುಣ ನಿಮ್ಮೆಲ್ಲ ಸಮುದಾಯಗಳಿಗೂ ಬರಬೇಕಾಗಿದೆ. ಇವತ್ತು ನೀವು ನಮ್ಮ ಕೈ ಹಿಡಿಬೇಕು. ಹಾಗಾಗಿ ಈ ಹೋರಾಟದಲ್ಲಿ ಸರ್ಕಾರವನ್ನು ಎಚ್ಚರಿಸುವ ನಿಟ್ಟಿನಲ್ಲಿ, ನಮ್ಮ ಒಂದು ಆಗ್ರಹಗಳನ್ನ ಸರ್ಕಾರಕ್ಕೆ ಗುದ್ದಿ ಹೇಳುವ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದು. ದಯಮಾಡಿ ನೀವೆಲ್ಲರೂ ನಮಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ, ಮುಂದಿನ ಇನ್ನ ಹೋರಾಟ ಬಹಳ ಉಗ್ರವಾಗಿರ್ತದೆ. ಬಹುಶಃ ಪ್ರಾಣತ್ಯಾಗವೂ ಆಗಬಹುದು. 3 ದಿವಸದಿಂದ ಹೇಳ್ತಾ ಬರ್ತಾ ಇದ್ದೀವಿ, ಕೊನೆ ಅವಧಿಯನ್ನ ಕೊಡ್ತಾ ಇದ್ದೀವಿ ನಾವು ಸರ್ಕಾರಕ್ಕೆ. ಇನ್ನು 2-3 ದಿವಸದಲ್ಲಿ ಇದ್ರ ಬಗ್ಗೆ ತೀರ್ಮಾನ ತಗೊಳ್ಳಿಲ್ಲ ಅಂತಂದ್ರೆ ನಮ್ಮ ಭೀಮ ಸೈನಿಕರ ಹಂತ ಹಂತವಾಗಿ ಪ್ರಾಣತ್ಯಾಗದ ಉಗ್ರವಾದಂತ ಹೋರಾಟ ಅದು ಸತ್ಯ. ಅದನ್ನು ತಡೆಯಕ್ಕೆ ಯಾವ ಕೈಲೂ ಸಾಧ್ಯ ಆಗೋದಿಲ್ಲ. ಅಂತ ಅನಾಹುತಕ್ಕೆ ಅವಕಾಶ ಆಗೋದಕ್ಕೆ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತೇನಾದ್ರೂ ಒಬ್ಬ ಭೀಮ ಸೈನಿಕನ ಪ್ರಾಣ ಕುತ್ತು ಬಂದ್ರೂ ಕೂಡ ಈ ಸರ್ಕಾರ ಸರ್ವನಾಶ ಆಗುತ್ತೆ. ಕರ್ನಾಟಕದ ಯಾವ ಮಾದಿಗರು ಸುಮ್ಮನೆ ಇರೋದಿಲ್ಲ ಇವತ್ತು. ಈ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ನೀವು ತಲುಪಿಸಬೇಕು ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ಆಗ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ.
ನಮ್ಮ ರಥಯಾತ್ರೆಯ ಕಾರ್ಯಕ್ರಮದ ಕುರಿತು ರೂವಾರಿಗಳಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಸರ್ ಅವರಿಗೆ ನಮ್ಮ ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ. ಎಲ್ಲರೂ ಮಾದಿಗರೇ.
ಮನೆಗೆ ಎಲ್ಲರಿಗೂ ಊಟದ ವ್ಯವಸ್ಥೆ. ಈಗ
<laughs>